Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ನಮ್ಮ ಜೊತೆಗೆ ಇವತ್ತು ವಿಶೇಷ ಅತಿಥಿ ಇದ್ದಾರೆ. ಆ, ಅಮ್ಮತ್ತಿಯ ಆರ್ I H P ವೈದ್ಯರಾದಂಥ doctor Chandru C K N. ಒಂದಷ್ಟು ವಿಚಾರ ವಿನಿಮಯ ಮಾಡೋಣ. ಈಗಿನ ಬಿಸಿಲಿನ ಜಳದಲ್ಲಿ ಕಾಫಿ ಎಸ್ಟೇಟ್ನಲ್ಲಿ ಸಾಕಷ್ಟು ಹಾವುಗಳ ಸಂಖ್ಯೆ ಜಾಸ್ತಿ ಕಂಡುಬರ್ತದೆ. ಆ ಸಂದರ್ಭದಲ್ಲಿ ಏನಾದ್ರು ವ್ಯತ್ಯಾಸ ಆದರೆ ಯಾವ ರೀತಿ ಆ, ಮುಂಜಾಗ್ರತಾ ಕ್ರಮಗಳನ್ನು ತಗೊಳ್ಬೇಕು ಅನ್ನೋದ್ರ ಬಗ್ಗೆ ಡಾಕ್ಟ್ರ್ ಜೊತೆ ನಾವು ಒಂದಷ್ಟು ವಿಚಾರ ವಿನಿಮಯ ಮಾಡೋಣ. ಡಾಕ್ಟ್ರೆ, ಈ ಸಂದರ್ಭದಲ್ಲಿ ಕೊಡಗು ಧ್ವನಿಗೆ ಸ್ವಾಗತ ಮಾಡ್ತಾ ಇದ್ದೀವಿ. ಏನು ಹೇಳ್ಬೋದು ಡಾಕ್ಟ್ರೆ ಈಗಿನ ಸಿಚುವೇಶನ್ಗೆ?
ಎಲ್ಲರಿಗೂ ನಮಸ್ಕಾರ. ಆ, ಹಾವು ಕಚ್ಚಿರೋ ಇನ್ಸಿಡೆನ್ಸ್, ಸ್ನೇಕ್ ಬೈಟ್ಸ್ ಈಗ ಆಮ್, ನಮ್ಮ ಹಾಸ್ಪಿಟ್ಲಲ್ಲಿ ತುಂಬ ಕೇಸಸ್ ಬರ್ತಾ ಇರುತ್ತೆ. ಕೊಡಗಲ್ಲಿ ತುಂಬ ಹಾವುಗಳು ಕಚ್ಚಿರೋ ಕೇಸಸ್ಸು ಇರ್ತವೆ. ಆಮ್, ಇದರ ಬಗ್ಗೆ ಒಂದೆರಡು ಮಾತನ್ನು ಹೇಳ್ತೇನೆ. ಹಾವು ಆ, ಹಾವುಗಳಲ್ಲಿ ಎರಡು ಥರ ಇದೆ: ವಿಷದ ಹಾವು, ವಿಷ ಅಲ್ಲದೆ ಇರೋ ಹಾವು, ವೆನಮಸ್, ನಾನ್ ವೆನಮಸ್ ಸ್ನೇಕ್ಸ್. ಹಾವು ಆ, ವಿಷ ಅಲ್ಲದೆ ಇರೋ ಹಾವು ಕಚ್ಚೋ ಚಾನ್ಸಸ್ ಜಾಸ್ತಿ, ವಿಷದ ಹಾವು ಕಚ್ಚೋ ಚಾನ್ಸಸ್ ಕಡಿಮೆ. ಒಂದು ಇಪ್ಪತ್ತು ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ ಒಂದು ಇಟ್ಕೋಬೋದು. ಆ, ಹಾವು ಕಚ್ಚಿದ ತಕ್ಷಣ ಏನೇನು ಮಾಡಬೇಕು ಅಂತಿರುತ್ತೆ. ಆ, ಒಂದು ಹಾವು ಯಾವ ಹಾವು ಅಂತ ನೀವು ನೋಡಿದರೆ ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ಇದು ವಿಷದ ಹಾವನ ವಿಷದ ಹಾವು ಅಲ್ವಾ ಅಂತ ಗೊತ್ತಿರುತ್ತೆ. ಎರಡನೇದು, ವಿಷದ ಹಾವೇ ಅಂತ ಹೇಗೆ ನಾವು ಹೇಳ್ತೀವಿ? ಫ್ಯಾಂಗ್ ಮಾರ್ಕ್ ಅಂತ ಇರುತ್ತೆ. ಒಂದು ಹಾವು ನಮ್ಮನ್ನು ಕಚ್ಚಿದರೆ ಅದರ ಹಲ್ಲಿನ ಗುರ್ತಿರುತ್ತೆ. ಆ ಹಲ್ಲಿಗೆ ಫ್ಯಾಂಗ್ ಅನ್ನೋದು. ಆ ಫ್ಯಾಂಗ್ ಮಾರ್ಕ್ ವಿಷದ ಹಾವಲ್ಲಿ ಎರಡಿರುತ್ತೆ. ಎರಡು ಮಾರ್ಕ್ ಇದ್ದರೆ ಕಚ್ಚಿದ ಮೇಲೆ ಅದು ನೂರಕ್ಕೆ ನೂರು ವಿಷದ ಹಾವೇ. ಅದು ಅದು ವಿಷ ಹರ್ ಬಿಟ್ಟಿರ್ಬೋದು, ಬಿಡದೇ ಇರ್ಬೋದು. ಡ್ರೈ ಬೈಟ್, ವೆಟ್ ಬೈಟ್ ಅಂತಿದೆ. ಆದರೆ ಕಚ್ಚಿರೋದು ವಿಷದ ಹಾವು. ಆಗ ವಿಷ ಅಲ್ಲದೆ ಇರೋ ಹಾವು ಕಚ್ಚಿದರೆ ಏನಿರುತ್ತೆ? ಹಲ್ಲಿನ ಗುರುತಿರುತ್ತೆ. ಈಗ ನಾವು ಹಿಡಿದು ಒಂದು ಚರ್ಮನ ಕಚ್ಚಿದರೆ ಹೇಗೆ ಮಲ್ಟಿಪಲ್ ಮಾರ್ಕ್ಸ್ ಇರುತ್ತೆ, ಹೆಚ್ಚಿನ ಹಲ್ಲು ಮಾರ್ಕ್ ಇದ್ದರೆ ಅದು ವಿಷದ ಹಾವು ಅಲ್ಲ ಅಂತ. ಸೊ ವಿಷದ ಹಾವು ಈಗ ಕಚ್ಚಿದೆ ಅಂತ ನಾವು ಖಚಿತ ಮಾಡ್ಕೊಂಡ್ಮೇಲೆ ಮುಂದೆ ಏನೇನು ಮಾಡಬೇಕು? ಒಂದು ಹಾವನ್ನು ಸ್ನೇಕ್ ಐಡೆಂಟಿಫಿಕೇಷನ್. ಯಾವ ಹಾವು ಇರ್ಬೋದು ಅದು ಅದು ನಾಗರ ಹಾವು ಇರ್ಬೋದು, ವೈಪರ್ಸ್ ಇರ್ಬೋದು. ಇದಕ್ಕೆಲ್ಲ ಟ್ರೀಟ್ಮೆಂಟ್ ಬೇರೆ ಬೇರೆ ಆಗತ್ತೆ. ಹಾಗಾಗಿ ಹಾವನ್ನ ಯಾವುದು ಯಾವ ಥರದ ಹಾವು ಅಂತ ಗೊತ್ತು ಮಾಡಿಕೊಂಡ್ರೆ ಅದಕ್ಕೆ ಆ, ತಕ್ಕ ಟ್ರೀಟ್ಮೆಂಟ್, ಸೂಕ್ತವಾದ ಟ್ರೀಟ್ಮೆಂಟ್ನ ಆಸ್ಪತ್ರೆಯಲ್ಲಿ ಡಾಕ್ಟ್ರುಗಳು ಕೊಡೋಕ್ಕೆ ಅನುಕೂಲ ಆಗತ್ತೆ. ಅಕಸ್ಮಾತಾಗಿ ನಮಗೆ ನಿಮಗೆ ಗೊತ್ತೇ ಆಗಲಿಲ್ಲ, ಯಾವ ವಿಷದ ಹಾವು ಅಂತ ಗೊತ್ತು, ಆದರೆ ಯಾವ ವಿಷದ ಹಾವು ಅಂತ ಗೊತ್ತಿಲ್ಲದೆ ಹೋದರೂ ಪರವಾಗಿಲ್ಲ, ನಾವು ಆಸ್ಪತ್ರೆಯಲ್ಲಿ ಅದನ್ನು ಟೆಸ್ಟ್ಗಳಲ್ಲಿ ಕಂಡುಹಿಡಿದು ಮಾಡ್ಕೊಳ್ತೀವಿ. ಆದರೆ ಗುರುತಿಸಿದ್ರೆ ಟ್ರೀಟ್ಮೆಂಟ್ ಮಾಡೋಕ್ಕೆ ಸುಲಭ ಒಂದು. ಎರಡನೇದು, ಕಚ್ಚಿದ ವ್ಯಕ್ತಿನ ಹೇಗೆ ಅಲ್ಲಿಂದ ಮೂವ್ ಮಾಡಬೇಕು, ಫಸ್ಟ್ ಏಡ್ ಅಂತ ಏನು ಮಾಡಬೇಕು ಹಾವು ಕಚ್ಚೋದಕ್ಕೆ ಅಂದರೆ, ಮುಂಚೆ ಎಲ್ಲ ಅನೇಕ ಫಸ್ಟ್ ಏಡ್ ವಿಧಾನಗಳಿತ್ತು. ಅಂದರೆ ಕಚ್ಚಿದ ಭಾಗನ ಬ್ಲೇಡಲ್ಲಿ ಸಣ್ಣದಾಗಿ ಕತ್ತರಿಸಿ ಅದನ್ನು ವಿಷನ ಬಾಯಿ ಹಾಕಿ ಇದನ್ನು ಮಾಡಿ ಸಕ್ ಮಾಡಿ ಉಗಿಯೋ ಅದೆಲ್ಲ ನಾವು ಹೇಳ್ಕೊಡ್ತಿದ್ವಿ ಮುಂಚೆ. ಆಮೇಲೆ ಒಂದು ದಾರಾನ ಕಚ್ಚಿದ ಜಾಗಕ್ಕಿಂತ ಮೇಲೆ ಟೈಟಾಗಿ ಕಟ್ಟೋದು, ಟೋರ್ನಿಕೆ ಅಂತ ಏನು ಕಟ್ತಿದ್ವಿ, ಅದೆಲ್ಲ ಮುಂಚೆ ಇತ್ತು. ಅವೆಲ್ಲ ಯಾವುದು ಉಪಯೋಗ ಆಗೋದಿಲ್ಲ ವ್ಯಕ್ತಿಗೆ, ಉಪಯೋಗಕ್ಕಿಂತ ಅದರಿಂದ ಇನ್ನೂ ತೊಂದರೆಗಳೇ ಜಾಸ್ತಿ ಆಗುತ್ತೆ. ಹಾಗಾಗಿ ಈಗ ಇರೋ ಇದರಲ್ಲಿ ಫಸ್ಟ್ ಏಡ್ ರೆಕಮೆಂಡೇಷನ್ ಏನು ಹೇಳುತ್ತೆ, ಒಂದು ಹಾವು ಕಚ್ಚಿದ ವ್ಯಕ್ತಿನ ನಡೆಸಬಾರದು, ಅವರನ್ನು ಒಂದು ಗಾಡಿಯಲ್ಲಿ ಶಿಫ್ಟ್ ಮಾಡಬೇಕು. ಅಕಸ್ಮಾತ್ ಆಸ್ಪತ್ರೆ ಒಂದು ಇಪ್ಪತ್ತಡಿ ದೂರದಲ್ಲೇ ಇದೆ, ನಡ್ಸ್ಕೊಂಡು ಹೋಗ್ಬೋದಾ ಅಂದರೆ ಇಲ್ಲ, ಎತ್ಕೊಂಡು ಹೋಗಬೇಕು. ನಡೆದ್ರೆ ಏನಾಗುತ್ತೆ, ಹಾವು ಕಚ್ಚಿದ ಮೇಲೆ ನಮ್ಮ ಮಸಲ್ ಕೈ ಕಾಲೆಲ್ಲ ಅಲ್ಗಾಡೋವಾಗ ವಿಷ ಹರಿಯೋದು ಹೆಚ್ಚಾಗತ್ತೆ ಬಾಡಿಯಲ್ಲಿ. ಆಗ ಸರ್ಕ್ಯುಲೇಷನ್ ಜಾಸ್ತಿ ಆಗುವಾಗ ವಿಷ ಮೈನ ಎಲ್ಲ ಜಾಗಗಳಿಗೂ ಹರಿ ಹರಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನಾವು ನಡೀದೆ ಹೋದರೆ, ಒಂದೇ ಕಡೆ ಇದ್ದರೆ ಆವಾಗಲೂ ವಿಷ ಹರಿಯುತ್ತೆ, ಆದರೆ ವೇಗವಾಗಿ ವಿಷ ಹರಡ ಹರಡೋದಿಲ್ಲ ಮೈಯಲ್ಲಿ. ಇದು ಒಂದೇ ಫಸ್ಟ್ ಏಡ್ ಮಾಡೋಕ್ಕಿರೋದು. ನಡೆಸಬೇಡಿ, ಅವರನ್ನು ಯಾವ್ದಾರ ಗಾಡಿಯಲ್ಲಿ ಕೂರಿಸಿನೋ, ಗಾ ಅದು ಟೂ ವೀಲರ್ ಬೈಕ್ ಇರ್ಬೋದು, ಕಾರ್ ಇರ್ಬೋದು, ಜೀಪ್ ಇರ್ಬೋದು, ಎದ್ರಲ್ಲೂ ಒಂದು ನಡೆಸಿ ಅಥವಾ ಎತ್ಕೊಂಡು ಹೋಗಿ, ಏನು ಗಾಡಿ ಇಲ್ಲದೆ ಹೋದರೆ ಅವ್ರನ್ನ ನಡೆಸಬೇಡಿ. ಅದೊಂದೇ ಫಸ್ಟ್ ಏಡ್ ಮಾಡೋಕ್ಕಿರೋದು. ಇದಾದ ಮೇಲೆ ನೆಕ್ಸ್ಟ್ ಆಸ್ಪತ್ರೆಗೆ ತಂದು ತಲುಪಿಸ್ಬೇಕು. ಆಮೇಲೆ ಈ ಹಾವು ಕಚ್ಚಿರೋ ಇದರಲ್ಲಿ ಇನ್ನೊಂದು ವಿಶೇಷವಾದ ಇದು ಏನು ತಿಳ್ಕೊಬೇಕು ನೀವು ಅಂದರೆ, ಎಲ್ಲ ಆಸ್ಪತ್ರೆಯಲ್ಲೂ ಹಾವು ಕಚ್ಚಿ ಟ್ರೀಟ್ಮೆಂಟ್ ಕೊಡೋ ಅಷ್ಟು ವ್ಯವಸ್ಥೆ ಇರಲ್ಲ. ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಅದಕ್ಕೆ ವ್ಯವಸ್ಥೆ ಇರುತ್ತೆ, ಖಾಸಗಿ ಆಸ್ಪತ್ರೆಗಳಲ್ಲಿ ಎಲ್ಲ ಆಸ್ಪತ್ರೆಯಲ್ಲೂ ಅದಕ್ಕೆ ವ್ಯವಸ್ಥೆ ಇರಲ್ಲ. ಟೈಮ್ is A essence ಅಂತ ಹೇಳುವಂಗೆ ಹಾವು ಕಚ್ಚಿರೋ ಕೇಸಲ್ಲಿ ನಾಲ್ಕು ಗಂಟೆ ಒಳಗಡೆ ಅದರದ್ದು ಇಂಜೆಕ್ಷನ್ ಎಲ್ಲ ಕೊಡೋದು ಸೂಕ್ತ. ಹಾಗಾಗಿ ಓಡಾಡ್ತಾ ಇದ್ದರೆ ಈ ಹಾಸ್ಪಿಟ್ಲ್ ಆ ಹಾಸ್ಪಿಟ್ಲ್ ಅಂದರೆ ಟೈಮ್ ತುಂಬ ಬಿಡಬಾರ್ದು. ಕೊಡಗಲ್ಲಿ ಖಾಸಗಿ ಆಸ್ಪತ್ರೆಯಲ್ಲಿ, ಈ ಕಡೆ ನಮ್ಮ ಸೌತ್ ಕೂರ್ಗಲ್ಲಿ ಆರ್ I H P ಆಸ್ಪತ್ರೆಯಲ್ಲಿ ಇದಕ್ಕೆ ಆದ ವ್ಯವಸ್ಥೆ ಇದೆ. ಆ್ಯಂಟಿ ಸ್ನೇಕ್ ವೆನಮ್ ಆಗಿರ್ಬೋದು, ವೆಂಟಿಲೇಟರ್ ಆಗಿರ್ಬೋದು, ಇಂಟೆನ್ಸಿವ್ ಕೇರ್ ಆಗಿರ್ಬೋದು. ಖಾಸಗಿ ಆಸ್ಪತ್ರೆಯಲ್ಲಿ ನಮ್ಮಲ್ಲಿ ಅದರದ್ದು ಪೂರಾ ಸ್ಟಾಕ್ಸ್ ಇರೋದ್ರಿಂದ ಇದನ್ನು ಟ್ರೀಟ್ಮೆಂಟ್ನ ನಾವಿಲ್ಲಿ ಖಾಸಗಿಯಲ್ಲಿ ಮಾಡ್ಬೋದು. ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲ ಪ್ರತಿಯೊಂದು ಸರ್ಕಾರಿ ಆಸ್ಪತ್ರೆಯಲ್ಲೂ ಇದಕ್ಕೆ ಹಾವು ಕಚ್ಚಿರೋ ಇದಕ್ಕೆ ವ್ಯವಸ್ಥೆಗಳು ಇರುತ್ತೆ. ಟೈಮ್ ಇದರಲ್ಲಿ ತುಂಬ ಇಂಪಾರ್ಟೆಂಟ್. ಎಷ್ಟು ಬೇಗ ಆಸ್ಪತ್ರೆಗೆ ತಗೊಂಡು ಹೋಗ್ತೀವಿ ಅಷ್ಟು ಒಳ್ಳೆಯದು. ನಡೆಸಬೇಡಿ, ಇದೊಂದೇ ವಿಷಯ ನೀವು ಕರೆಕ್ಟಾಗಿ ತಿಳ್ಕೋಬೇಕು. ಬೇರೆ ಯಾವುದೇ ಥರದ ಫಸ್ಟ್ ಏಡ್ ಮಾಡಬಾರ್ದು. ಇವತ್ತಿಗೂ ನನಗೆ ನನ್ನ ಆಸ್ಪತ್ರೆಯಲ್ಲಿ ತೊಗೊಂಡು ಬರೋ ಪೇಷಂಟ್ಸ್ ನನ್ನ ಹತ್ರ ಈಗಲೂ ಅದು ಹಗ್ಗ ಇದು ದಾ ದಾರಾನ ಟೈಟಾಗಿ ಕಟ್ಕೊಂಡು ತರ್ತಾರೆ. ಆ್ಯಕ್ಚುಲಿ ಆ ದಾರ ಕಟ್ಟೋದ್ರಲ್ಲೇ ಪ್ರಾಬ್ಲಮ್ ಇರುತ್ತೆ. ರಕ್ತ ಚಲನೆ ಆಗದೆ ಗ್ಯಾಂಗ್ರೀನ್ ಥರ ಆಗಿ ಎರಡು ಮೂರು ಬೆರಳುಗಳೆಲ್ಲ ತೆಗೆದಿದ್ದೆಲ್ಲ ಇನ್ಸಿಡೆನ್ಸಸ್ ಇದೆ. ಸೊ ಅದನ್ನು ಕಟ್ಟೋದು ಒಂದು ತಪ್ಪಿಸಿದರೆ ತುಂಬ ಒಳ್ಳೆಯದು. ಈ ಮೂಲಕ ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಆ ಹಾವು ಕಚ್ಚೋದ್ರಲ್ಲಿ ಇನ್ನೊಂದು ಆ, ವಿಷಯ ಏನು ಎಲ್ಲರೂ ತಿಳ್ಕೋಬೇಕು, ಇದರಲ್ಲಿ ಹೆದರಿಕೆನೇ ಜಾಸ್ತಿ. ಆ್ಯಕ್ಚುಲಿ ಇದು ಏನು ಆ, ಸತ್ತು ಹೋಗ್ಬಿಡೋದಿಲ್ಲ. ತುಂಬ ಕಡಿಮೆ ಸಾರಿ ಸ್ನೇಕ್ ಬೈಟಿಂದನೇ ಸಾಯೋ, ವಿಷದಿಂದ ಸಾಯೋ ಚಾನ್ಸಸ್ ತುಂಬ ಕಡಿಮೆ. ಆ, ಅವರಿಗೆ ಬೇರೆ ಬೇರೆ ಮೆಡಿಕಲ್ ಕಾಯಿಲೆಗಳು ಜೊತೆಯಲ್ಲಿ ಇರುವಾಗ ಅದರಿಂದ ಸಾಯ್ತಾರೆ. ವಿಷದಿಂದ ಸಾಯೋ ಚಾನ್ಸ್ ತುಂಬ ಕಡಿಮೆ. ಹೆದರ್ಕೊಳ್ಳೋದು ಬೇಡ. ಗೌರ್ಮೆಂಟ್ ಹಾಸ್ಪಿಟಲ್ ಅಥವಾ ಯಾವ್ದಾರು ಒಂದು ಹಾಸ್ಪಿಟಲ್ ಸೂಕ್ತ ಟೈಮಲ್ಲಿ ಹೋದರೆ ಚಿಕಿತ್ಸೆ ಪಡೆದು ಗುಣಮುಖರಾಗಿ ಹೊರಗೆ ಬರ್ಬೋದು. Thank you.
ಪ್ರಿಯ ವೀಕ್ಷಕರೇ, ಸುದೀರ್ಘವಾದಂಥ ಒಂದು ಚಿತ್ರಣವನ್ನು ಈ ಒಂದು ಹಾವು ಕಚ್ಚಿದಾಗ ಯಾವ ರೀತಿ ಮುಂಜಾಗ್ರತಾ ಕ್ರಮ ತಗೋಬೇಕು ಅನ್ನೋದನ್ನು ಕೊಡಗು ಧ್ವನಿ ಮೂಲಕ ಡಾಕ್ಟರ್ ಅವರು ಉತ್ತಮವಾಗಿ ಹೇಳ್ಕೊಟ್ಟಿದ್ದಾರೆ. ಇದೇ ರೀತಿಯಲ್ಲಿ ತಾವು ಮುಂಜಾಗ್ರತೆ ತಗೊಳ್ಳಿ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ಒಂದಷ್ಟು ವಿಚಾರ ವಿನಿಮಯ ಮಾಡಿಕೊಟ್ಟಂಥ ವೈದ್ಯರಿಗೆ ಧನ್ಯವಾದಗಳು ಸರ್. ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.